ನಮಸ್ಕಾರ ರೀಪ ಎಲ್ಲರಿಗೂ. ಉತ್ತರ Karnataka ದ ಕಡಕ ಜವಾರಿ ಕಾಕ ಎಲ್ಲಿ ಬಂದಾನಂತ ತಿಳ್ಕೊಂಡಿರ್ಬೇಕು ನೀವು. ಇದು ಶಿಗ್ಗಾಂವ್ ಮತಕ್ಷೇತ್ರದ ಚುನಾವಣಾ ಸಮೀಕ್ಷೆ ಮಾಡ್ಕೋತ ಮಾಡ್ಕೋತ ಒಂದು ಪವಿತ್ರ ಯಾತ್ರಾ ಸ್ಥಳ ಕನಕದಾಸರ ಜನ್ಮಸ್ಥಳಕ್ಕೆ ಭೇಟಿ ಕೊಟ್ಟಾನ. ಆ ದೃಶ್ಯ ನಿಮಗೆ ತೋರ್ಸಾಕತ್ತಾನೆ, ಭಾಳ ಖುಷಿ ಆಗ್ಬೇಕಲ್ರಿ. ತಪಸ್ವಿಗಳ ನಾಡಿನಲ್ಲಿ ಅವರ ನೆರಳಿನಲ್ಲಿ ಬದುಕಬೇಕು, ಅವರ ಆದರ್ಶ ಸಿದ್ಧಾಂತಗಳನ್ನು ನಾವು ಪರಿಪಾಲನೆ ಮಾಡ್ಕೋಬೇಕು. ಅವರ ನೆರಳಿನಲ್ಲಿ ನಾವು ಬದುಕಿದರೆ ಇವತ್ತು ಎಲ್ಲೈತ್ರಿ ಹಿಂದೂ ಮುಸ್ಲಿಮ ಜಾತಿ? ಭಾವ್ಯಕತೆಯ ಸಂಕೇತ ಸಾರಿದಂಥ ಕನಕದಾಸರು ಇವತ್ತು ನಾಡಲ್ಲ, ಇವತ್ತು ಜಗತ್ತಿಗೆ ಜಗತ್ತು ಪ್ರಸಿದ್ಧರಾದಂಥ ನಾಯಕರಿದ್ದರು, ದಾಸರಾದರು. ಅನೇಕ ಕಥೆಯ ಕವನ, ಅನೇಕ ಈ ಪುಣ್ಯ ಭೂಮಿಯ ತಪಸ್ವಿ ನಾಡಿನಲ್ಲಿ ಅವರು ತಮ್ಮ ಜನ್ಮವನ್ನು ತಾಳಿದರು. ಆ ಜನ್ಮ ತಾಳಿದಂಥ ಪವಿತ್ರ ಯಾತ್ರಾ ಸ್ಥಳ ಶಿಗ್ಗಾಂವಿ ಮತಕ್ಷೇತ್ರದ ಬಾಡ ಗ್ರಾಮಕ್ಕೆ ಬಂದೇನಿ. ಆ ಬಾಡ ಗ್ರಾಮದ ದೃಶ್ಯವನ್ನು ತೋರ್ಸಾಕತನ ನೋಡ್ರಿ. ಯಾವಾಗಲೂ ನಮ್ಮ ಮನಶಾಂತಿಗೋಸ್ಕರ ಇಂಥ ತಪಸ್ವಿಗಳ ನಾಡಿನಲ್ಲಿ ನಾವು ಇಂದು ಬದುಕಬೇಕು, ಅವರ ಆದರ್ಶ ಸಿದ್ಧಾಂತಗಳನ್ನು ನಾವು ಅಳವಡಿಸಿಕೊಳ್ಳಬೇಕು. ಅಂದರೆ ಜೀವನ ಪಾವನ. ಈ ತಪಸ್ವಿಗಳು, ಈ ಮಹಾತ್ಮರು, ಈ ಸೂಫಿ ಸಂತರು, ಈ ನಾಡಿನ ಸಂತರು ಏನು ವಾಣಿಗಳ ಮುಖಾಂತರ ಇವತ್ತು ಜಾಗೃತಿ ಮೂಡಿಸಿದರು. ಇವತ್ತು ನಾವೇನು ಮಾಡಾಕತ್ತೀವಿ? ಇಂಥ ತಪಸ್ವಿಗಳ ನೆರಳಿನಲ್ಲಿ ನಾವು ಬದುಕುವುದನ್ನು ಬಿಟ್ಟು ಅಹಿತಕರ ಮಾರ್ಗಗಳನ್ನು ಹಿಡಿದು ನಮ್ಮ ನಮ್ಮಲ್ಲಿಯೇ ವೈಷಮ್ಯದ ದಾರಿಗಳನ್ನು ಮಾಡ್ಕೊಳಕತ್ತೀವಿ. ಬಹಳಷ್ಟು ಕೂಲಂಕುಷವಾಗಿ ಕೇಳ್ರಿ. ಈ ಪವಿತ್ರ ಯಾತ್ರಾ ಸ್ಥಳ ಕನಕದಾಸ ಜನ್ಮಸ್ಥಳ ಬಾಡ ಗ್ರಾಮ. ಇವತ್ತು ಈ ಅರಮನೆ ನೋಡ್ರಿ. ಈ ಕನಕದಾಸರು ನಾಯಕರಿದ್ದರು, ಎಲ್ಲ ಸರ್ವ ಆಸ್ತಿಯನ್ನ ತ್ಯಾಗ ಮಾಡಿ ಅವರು ಸಂತರಾದರು. ಇತಿಹಾಸ ಪುಟಗಳನ್ನು ನೋಡ್ರಿ, ಇತಿಹಾಸದ ಅಧ್ಯಯನ ಮಾಡ್ರಿ. ಅಲ್ಲಿ ಎಲ್ಲಿಯೂ ಸಹಿತ ವೈಷಮ್ಯದ ದಾರಿ ಇಲ್ಲ. ಭಾವನಾತ್ಮಕ ಮತ್ತು ಭಾವ್ಯಕತೆಯ ಸಂಕೇತ ಸಾರಿ ಹೇಳಿದಂಥ ಸಂತರ ನಾಡು, ಈ ಸೂಫಿಗಳ ಬೀಡು, ಈ ಶಿಗ್ಗಾಂವಿ ಮತಕ್ಷೇತ್ರದಲ್ಲಿ ಅನೇಕ ದಾಸರಿದಾರ, ಮಹಾತ್ಮರಿದಾರ. ಶಿಶುನಾಳ ಶರೀಫರಂತ ಪುಣ್ಯ ಭೂಮಿಯ ಕರ್ಮಭೂಮಿಯ ನಾಡೇ ಇದೇ ಶಿಗ್ಗಾಂವಿ ಕ್ಷೇತ್ರ. ಶಿಗ್ಗಾಂವಿಯ ಮಹಾಜನತೆ ತುಂಬ ಪುಣ್ಯವಂತರು, ಹೃದಯವಂತರು. ಇಂಥ ಮಹಾನ್ ಪವಿತ್ರ ಸ್ಥಳಗಳಲ್ಲಿ ನೀವು ಹುಟ್ಟಿದಿರಿ, ಬದುಕಿದಿರಿ, ನಿಮ್ಮ ವ್ಯವಹಾರಗಳನ್ನು ಮಾಡ್ತಾ ಇದ್ದೀರಿ. ಭಾವ್ಯಕತೆಯ ಸಂಕೇತದಿಂದ ಇವತ್ತು ನೀವು ಜೀವನವನ್ನು ಸುಗಮವಾಗಿ ಮಾಡ್ತಾ ಇದ್ದೀರಿ. ಎಷ್ಟೊಂದು ಖುಷಿ ಅಲ್ರಿ ಶಿಗ್ಗಾಂವ್ ತಾಲೂಕಿನವರು. ಈ ಕಡೆ 10-12 ಕಿಲೋಮೀಟರ್ ಹೋದ್ರೆ ಶಿಶುನಾಳ ಶರೀಫರು, ಅವರ ಗುರುಗಳಾದಂಥ ಗೋವಿಂದ ಭಟ್ಟರು. ನೋಡ್ರಿ ಹೆಂಗೈತಿ ಭಾವ್ಯಕತೆ ಸಂಕೇತ. ಇದೇ ಹುಲಗೂರ್ಗೆ ಹೋದ್ರಿ ಸೈಯದ್ ಖಾದ್ರಿ, ಹಜರತ್ ಮಹಾ ಸೂಫಿಗಳು ಈ ನೆಲೆಬೀಡು ಇಂಥ ಹಿಂದೂ ಮುಸ್ಲಿಂ ಭಾವ್ಯಕತೆಯ ಸಂಕೇತಿನಲ್ಲಿ ಈ ನಾಡಿನ ಕೋಟೆಯನ್ನು ತೋರ್ಸಾಕ ಬಂದಾನ ಜವಾರಿ ಕಾಕ. ಇವತ್ತು ಬಹಳಷ್ಟು ಕುತೂಹಲದಿಂದ ನೋಡ್ರಿ. ಒಮ್ಮೆ ಪ್ರವಾಸದ ನೆಪದಲ್ಲಿ ನಿಮ್ಮ ಪರಿವಾರ ಸಮೇತ ಈ ಬಾಡ ಗ್ರಾಮ ಬಹಳಷ್ಟು ದೂರವಿಲ್ಲ. ಹಾವೇರಿ ಜಿಲ್ಲೆಯ ಶಿಗ್ಗಾಂವಿ ತಾಲೂಕಿನಿಂದ 10 ಕಿಲೋಮೀಟರ್ದಾಗ ಬಾಡ ಕನಕದಾಸರ ಜನ್ಮಸ್ಥಳ ನಿಮಗೆ ಸಿಗತೈತಿ. ಇಲ್ಲೊಮ್ಮೆ ಭೇಟಿ ಕೊಡ್ರಿ. ಮಕ್ಕಳಿಗೆ ಇತಿಹಾಸ ಮತ್ತು ದಾಸರ ಕಥೆಗಳನ್ನು ಹೇಳುವ ಸಲುವಾಗಿ ಇವತ್ತು ಜವಾರಿ ಕಾಕ ಎಲ್ಲರಿಗೂ ಒಂದು ಜಾಗೃತಿ ಮೂಡಿಸುವಂತ ಕಾರ್ಯಕ್ರಮ ಹಾಕೊಂಡಾನ. ಹಂಗ ಕೋಟೆ ಒಳಗೆ ಹೋಗುತ್ತನ್ರಿ, ಸಂಪೂರ್ಣ ದೃಶ್ಯ ತೋರ್ತೀನಿ. ಹೇಗಾಗಿ ನೋಡ್ಕೋತ ಹೊಂಟ್ರಿ ಹಂಗೆ ಲೈಕ್ ಮತ್ತು ಶೇರ್ ಮಾಡ್ಕೋತ ಹೋಗ್ರಿ, ಅನಿಸಿಕೆಗಳನ್ನ ಹಾಕೋತ ಹೋಗ್ರಿ. ಚುನಾವಣಾ ಸಮೀಕ್ಷೆಗೆ ಬಂದಿದ್ನಿ. ಚುನಾವಣಾ ಸಮೀಕ್ಷೆ ಜೊತೆ ನಿಮಗೆ ರಾಜಕೀಯ ಸುದ್ದಿ ಜೊತೆ ಸಂತರ, ಮಹಾತ್ಮರ, ಪುಣ್ಯಾತ್ಮರ ಕರ್ಮಭೂಮಿಯ ಸ್ಥಳಗಳ ಸಂಪೂರ್ಣ ಚಿತ್ರವನ್ನು ತೋರ್ಸಾಕತ್ತೀನಿ. ಅದಕ್ಕೂ ಲೈಕ್ ಮಾಡ್ತಿರಲ್ಲ. ಏನು ಕಾಕ ಬರೀ ಚುನಾವಣೆನ ಹೇಳ್ಕೊತ ಬಂದಾನ. ಚುನಾವಣೆ ಜೊತೆ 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 ನಾನು ಈ ಸಂತರ ಒಂದು ಸಂಪೂರ್ಣ ಇತಿಹಾಸ ಮತ್ತು ಅವರ ಸಾಮ್ರಾಜ್ಯದ ದೃಶ್ಯಗಳನ್ನ ತೋರ್ಸಾಕತ್ತನ ನೋಡ್ತೀರಿ. ಹಂಗ ನಾನು ಕ್ರಮೇಣ ಕೋಟೆ ಒಳಗಡೆ ಪ್ರವೇಶ ಮಾಡ್ತೀನಿ, ನೋಡ್ಕೋತ ಹೋಗ್ರಿ. ಕವಿತಾ ಚವ್ಹಾಣ್ ಅವರು ಸಂಕ್ಷಿಪ್ತವಾಗಿ ಒಂದು ಸ್ವಲ್ಪ ವಿವರಣೆ ಕೊಡ್ತಾರ. ಈ ಸಿದ್ಧಾಂತ, ಈ ಕನಕದಾಸರ ಜನ್ಮಸ್ಥಳ, ಇಲ್ಲಿರುವಂಥ ಸಂಪೂರ್ಣ ಈ ಕಟ್ಟಡದ ಮಾಹಿತಿಯನ್ನು ಕೊಡ್ತಾರ. ಈ ಐಕ್ಯ ಸ್ಥಳ ಅವ್ರದ್ದು ಕಾಗಿನೆಲೆ ಇದೆ. ಇಲ್ಲಿ ನಾವು ಜನ್ಮಸ್ಥಳಕ್ಕೆ ಬಂದೀವಿ. ನಮಸ್ಕಾರ ಸವಿತಾ ಅವರೇ.
ನಮಸ್ಕಾರ ಸರ್, ನನ್ನ ಹೆಸರು ಕವಿತಾ ಚೌಹಾಣ್ ಅಂತ.
ಕವಿತಾ.
ನಾನಿಲ್ಲಿ ಪ್ರವಾಸೋದ್ಯಮ ವ್ಯವಸ್ಥೆಯನ್ನೆಲ್ಲ ನೋಡ್ಕೊತೇನೆ ಸರ್. ಇದು ಸುಮಾರು 2006ರ ನಂತರ ಏನು ಕನಕದಾಸರ ಉತ್ಖನನ ಆಯಿತು. ಆವಾಗ ಕನಕದಾಸರ ಉತ್ಖನನ ಫಸ್ಟ್ ಪ್ರಾರಂಭ ಆಗಿದ್ದು ಕಾಗಿನೆಲೆಯಲ್ಲಿ. ಅಲ್ಲಿ ಒಂದು ಮುಸ್ಲಿಂ ಗ್ರೇವ್ಯಾರ್ಡಲ್ಲಿ ಒಂದು ಬೃಂದಾವನ ಸಿಗ್ತದೆ. ಆ ಬೃಂದಾವನ ಅದ್ರ ಮೇಲೆ ಕನಕದಾಸರು ಅಂತ ಒಂದು ಹೆಸರು ಬರೆದಿದ್ದನ್ನು ನೋಡಿ, ಓ ಕನಕದಾಸರ ಬೃಂದಾವನ ಇಲ್ಲಿ ಸಿಕ್ತು ಅಂತ ಹೇಳಿ ಅದನ್ನೆಲ್ಲ ಅಗಸ್ದಾಗ ಅದರಲ್ಲಿ ಅವರ ಅಸ್ಥಿಗಳೆಲ್ಲ ಇರ್ತದೆ. ಇದು ಸುಮಾರು 2006ರ ಮೊದಲಿನ ಒಂದು ಚಿತ್ರಣ.
ಮುಂಚೆ
ನಂತರ ಕನಕದಾಸರ ಬೃಂದಾವನ ಸಿಕ್ಕ ನಂತರ ಅದನ್ನು ಲ್ಯಾಬಿಗೆಲ್ಲ ಕಳಿಸಿ ಅದನ್ನು ಫೈನಲೈಸ್ ಮಾಡಿ ಮತ್ತು ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ನವರು ಅವರೆಲ್ಲ ಬಂದು ಅವ್ರದನ್ನೆಲ್ಲ ಸರ್ವೆ ಮಾಡ್ತಾರೆ. ಸರ್ವೆ ಮಾಡಿದ ನಂತರ ಇವರು ಯಡಿಯೂರಪ್ಪ ಅವರ ಒಂದು ಮುಖ್ಯಮಂತ್ರಿ ಇರುವ ಸಮಯದಲ್ಲಿ ಇದಕ್ಕೊಂದು ಪ್ರಾಧಿಕಾರ ಮಾಡೋಣ ಅಂತ ಹೇಳಿ ಕಾಗಿನೆಲೆ ಅಭಿವೃದ್ಧಿ ಪ್ರಾಧಿಕಾರ ಅಂತ ಮಾಡ್ತಾರೆ.
ಮಾಡಬೇಕು
ಆನಂತರ ಇದು ಅವರ ಐಕ್ಯವಾದ ಸ್ಥಳ ಕಾಗಿನೆಲೆ ಆಯಿತು.
ಜನ್ಮಸ್ಥಳ.
ಇನ್ನು ಜನ್ಮಸ್ಥಳ ಅಂಥೇಳಿ ಅದನ್ನು ರಿಸರ್ಚ್ ಮಾಡ್ತಾ ಹೋಗುವಾಗ ಬಹಳಷ್ಟು ಅವರು ಕೀರ್ತನೆಯಲ್ಲಿ ಅಂಕಿತವನ್ನು ಬಾಡದಾದಿ ಕೇಶವ, ಬಾಡದ ರಂಗನಾಥ ಅಂತ ಬರೆದಿರೋದ್ರಿಂದ ಬಾಡ ಯಾವುದಿರ್ಬೋದು ಅಂತ ಒಂದು ಕುತೂಹಲದಿಂದ ಸುಮಾರು 4-5 ಬಾಡಗಳಿಗೆ ಅವರು ವಿಸಿಟ್ ಮಾಡ್ತಾರೆ. ಆ ಟೀಮ್, ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಟೀಮ್.
ಒಂದು ದಾವಣಗೆರೆ ಹತ್ತಿರ ಇರೋ ಬಾಡ, ಒಂದು ಧಾರವಾಡ ಹತ್ತಿರ ಇರೋ ಬಾಡ, ಒಂದು ನಮ್ಮ ಶಿಗ್ಗಾಂವಿ ತಾಲೂಕಿನ ನಮ್ಮ ಇವಾಗಿರುವಂತಹ ಬಾಡ, ಈ ಥರ ಮತ್ತು ಒಂದು ಬೇಲೂರು ಹತ್ತಿರ ಒಂದು ಬಾಡ ಇದೆ.
ಬಾಡ.
ಆ ಬಾಡದಲ್ಲೆಲ್ಲ ಇದು ಸರ್ವೆ ಮಾಡಿದಾಗ ಕೊನೆಗೆ ಅವರಿಗೆ ಇಲ್ಲಿ ನಮ್ಮ ಬಾಡದ, ಇದು ಶಿಗ್ಗಾಂವಿ ತಾಲೂಕಿನ ಬಾಡದಲ್ಲಿ ಒಂದು ದೊಡ್ಡ ಮಣ್ಣಿನ ದಿಬ್ಬ ಕಾಣ್ತದೆ. ಆ ಮಣ್ಣಿನ ದಿಬ್ಬದ ಕೆಳಗೇನಿದೆ ಅಂತ ಉತ್ಖನನ ಮಾಡಿಸಿದಾಗ ಕನಕದಾಸರ ಮೂಲ ಅರಮನೆಯ ಒಂದು ತಳಪಾಯ ಕಾಣ ಸಿಗ್ತದೆ. ಮತ್ತು ಅಲ್ಲಿರುವಂತಹ ಮಡಿಕೆಗಳು ಮತ್ತು ಸಣ್ಣ ಪುಟ್ಟ ಬಟ್ಟೆ ಚೂರುಗಳಿಂದ ಇದೇ ಕನಕದಾಸರ ಅರಮನೆ ಅಂತ ಅವರಿಗೆ ಫೈನಲೈಸ್ ಮಾಡಿ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ನವರು ಕನಕದಾಸರ ಅರಮನೆ ಮತ್ತು ಅವರು ಕನಕದಾಸರು ಕಟ್ಟಿಸಿರುವಂತಹ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗುವಂಥ ಒಂದು ದಾರಿ ಮತ್ತು ದೇವಸ್ಥಾನದ ದಾರಿ ಹತ್ತಿರ ಅವರಿಗೆ ಸಣ್ಣ ಪುಟ್ಟ ಇದು ಮೂರ್ತಿಗಳೆಲ್ಲ ಕಾಣಸಿಗ್ತದೆ. ಆವಾಗ ಅದನ್ನೆಲ್ಲ ಉತ್ಖನನ ಮಾಡಿದ ನಂತರ ಕನಕದಾಸರ ಹುಟ್ಟಿದ ಸ್ಥಳ ಬಾಡ, ಬೇರೆ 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 ಹತ್ತಿರ ಹುಡುಕಿರುವ ಬಾಡ ಅಲ್ಲ, ಶಿಗ್ಗಾಂವಿ ತಾಲೂಕಿನ ಬಾಡ ಅಂತ ಫೈನಲೈಸ್ ಮಾಡಿ ಕನಕದಾಸರ ಸ್ಮರಣಾರ್ಥವಾಗಿ ಇದೊಂದು ಗುಡ್ಡ ಇರ್ತದೆ. ಈ ಗುಡ್ಡದ ಮೇಲೆ ಅವರ ಪ್ರತಿಕೃತಿ ಮಾಡ್ತಾರೆ. ಅವರು ದಂಡನಾಯಕರಾಗಿದ್ದರ ಕಾರಣದಿಂದ ವಿಜಯನಗರ ಶೈಲಿಯ ಒಂದು ಅರಮನೆಯ ಮಾಡೆಲನ್ನು ಮಾಡಿ ಪ್ರವಾಸಿಗರಿಗೆ ಇವಾಗ ಮುಕ್ತವಾಗಿ ವೀಕ್ಷಣೆ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ.
ಈ ಕನಕ ನಾಯಕರು ಅಂತಾರೆ. ಕನಕ ನಾಯಕರು ಅಂದರೆ ಇವರು ಒಂದು ರಾಜ ಇದ್ರ, ಏನು ಸಾಮ್ರಾಜ್ಯ ಸ್ಥಾಪನೆ ಮಾಡಿದ್ರು, ಆಮೇಲೆ ಸಂತರಾಗಿ ದಾಸರಾದರು.
ಹಾಂ, ಕನಕದಾಸರು ಕನಕ ನಾಯಕರು ಅಂತ ಏನು ತಾವು ಕೇಳ್ತಾ ಇದ್ದೀರಿ, ಅದರ ಹಿನ್ನೆಲೆಯನ್ನು ತಕ್ಕೊಂಡು ಹೋದರೆ ಕನಕದಾಸರು ಹುಟ್ಟಿರುವಂತಹ ಒಂದು ಸಿಚುವೇಶನ್ 1400ರಿಂದ 1500ನೇ ಶತಮಾನ. ಆ ಶತಮಾನದಲ್ಲಿ ವಿಜಯನಗರ ಆಳ್ವಿಕೆ ಇರ್ತದೆ. ಶ್ರೀಕೃಷ್ಣ ದೇವರಾಯ ವಿಜಯನಗರವನ್ನು ಆಳ್ತಾ ಇರ್ತಾರೆ. ಆವಾಗ ಏನಾಗ್ತದೆ, ಈ ಭಾಗ ಇದೆ ನಮ್ಮ ಇದು ಬಾಡ ಮತ್ತು ಬಂಕಾಪುರದ ಭಾಗ, ಇದಕ್ಕೆ ಗೋವೆಗೆ ಸರಿಯಾದ ಒಂದು ಮೇನ್ ರೋಡನ್ನು ಕಲ್ಪಿಸ್ತಾ ಇರುವಂಥ ಮತ್ತು ಎರಡು ರಾಜ್ಯಗಳ ಒಂದು ಹೆವಿ ವೇಟೇಜ್ ಇರುವಂಥ ಸ್ಥಳ. ಯಾಕಂದರೆ ಈ ಮಾರ್ಗವಾಗಿ ನಮಗೆ ಗೋವೆಗೆ ಹೋಗಲಿಕ್ಕೆ ಸರಿಯಾದ ಮಾರ್ಗ ಸಿಗ್ತದೆ, ಸುಗಮ ದಾರಿ ಸಿಗ್ತದೆ.
ಸುಗಮ ದಾರಿ.
ಜೊತೆಗೆ ಇಲ್ಲಿ ಎರಡು ಆಳ್ವಿಕೆಗಳು ಕಾಣಸಿಗ್ತವೆ. ಒಂದು ವಿಜಯನಗರದ ಆಳ್ವಿಕೆ, ಇನ್ನೊಂದು ಬಿಜಾಪುರದ ಆದಿಲ್ ಶಾಹಿಗಳ ಆಳ್ವಿಕೆ.
ಆದಿಲ್ಶಾಹಿ ಸಾಮ್ರಾಜ್ಯ.
ಹಾಂ, ಅವರು ಸವಣೂರಿನ ಆ ಕಡೆ ಇರ್ತದಲ್ಲ, ಅದು ಆದಿಲ್ ಶಾಹಿಗಳ ಆಳ್ವಿಕೆಗೊಳಪಟ್ಟಿರ್ತದೆ. ಬಾಡ ಮತ್ತು ಬಂಕಾಪುರದ ಈ ಕಡೆ ಭಾಗ ಏನಿರ್ತದೆ, ಇದು ವಿಜಯನಗರ ಸಾಮ್ರಾಜ್ಯಕ್ಕೆ ಸಂಬಂಧಪಟ್ಟಿರ್ತದೆ. ಅದಕ್ಕೆ ಇದೊಂದು ಶಕ್ತಿ ಕೇಂದ್ರ ಅಂತಲೇ ಅನ್ಬೇಕು. ಇಲ್ಲಿ ಯಾವ ರಾಜರ ಒಡೆತನ ಸ್ಥಾಪಿತ ಆಗ್ತದೋ ಅದು ಗೋವೆಗೆ ಹೋಗುವ ಒಂದು ಹೆದ್ದಾರಿ ಸುಂಕವನ್ನು ವಸೂಲಿ ಮಾಡುವಂಥ ಕೇಂದ್ರ ಸ್ಥಳ ಇದು.
ಪೋಸ್ಟ್ ಇದ್ದಂಗೆ.
ಚೆಕ್ ಪೋಸ್ಟ್ ಇದ್ದ ಹಾಗೆ.
ಹ್ಮ್
ಆ ಕಾರಣದಿಂದ ಇದು ಪ್ರತಿಷ್ಠಿತ ಎರಡು ಸಾಮ್ರಾಜ್ಯಗಳಿಗೆ.
ಹ್ಮ್
ಅದಕ್ಕೆ ಇಲ್ಲಿ ಇರುವ ಯಾರು ಇಲ್ಲಿ ಆಳಲ್ಪಡುವಂಥ ದಂಡನಾಯಕ ಸ್ಟ್ರಾಂಗ್ ಆಗೇ ಇರಬೇಕು.
ಹ್ಮ್
ಆ ಕಾರಣದಿಂದ ಹಂಡೆ ಕುರುಬ ಮನೆತನದ ಈ ಹಾಲುಮತದ ಬೀರಪ್ಪ ನಾಯಕ ಅನ್ನೋರನ್ನ ನೇಮಿಸ್ತಾರೆ.
ಹ್ಮ್
ನೇಮಿಸಿ ಬೀರಪ್ಪ ನಾಯಕ ಈ ಭಾಗದ 78 ಹಳ್ಳಿಗಳಿಗೆ ಅವರು ದಂಡನಾಯಕರಾಗಿರ್ತಾರೆ.
ನಾಯಕರು.
ಮುಂದೇನಾಗ್ತದೆ, ಅವರು ದಂಡನಾಯಕತ್ವದಲ್ಲಿ ಎಲ್ಲ ಸುಗಮವಾಗಿ ಸಾಗ್ತಿರಬೇಕಾದ್ರೆ ಅವರಿಗೆ ಬಚ್ಚಮ್ಮ ಅಂತ ಮಡದಿ ಜೊತೆ ಮದುವೆ ಆಗ್ತದೆ.
ಹ್ಮ್
ಮದುವೆ ಆದ ನಂತರ ಸುಮಾರು ವರ್ಷಗಳು ಹೋದರೂ ಕೂಡ ಮಕ್ಕಳಾಗಿರಲ್ಲ. ಆವಾಗ ಅವರು ಅವರ ಕುಲದೈವವಾದಂಥ ತಿರುಪತಿ ತಿಮ್ಮಪ್ಪನಲ್ಲಿ ಹರಕೆ ಹೊತ್ತ ನಂತರ ಒಂದು ಗಂಡು ಮಗು ಹುಟ್ಟುತ್ತದೆ. ಅದರ ಹೆಸರು ತಿಮ್ಮಪ್ಪ ನಾಯಕ ಅಂತ ಇಡ್ತಾರೆ.
ತಿಮ್ಮಪ್ಪ ನಾಯಕ.
ಆ ತಿಮ್ಮಪ್ಪ ನಾಯಕ ಮುಂದೆ ಕನಕ ನಾಯಕ, ನಂತರ ಕನಕದಾಸರು ಹೇಗಾಗಿ ಮಾರ್ಪಾಡ್ತಾರ ನಾನು ಪೇಂಟಿಂಗ್ಸ್ ಮುಖಾಂತರ ತಮಗೆ ವಿವರಣೆ ಕೊಡ್ತಾ ಹೋಗ್ತೇನೆ ಸರ್.
ಹ್ಮ್ ಹೌದು. ಓಕೆ,
ಇವಾಗ ಕನಕ ನಾಯಕರು ಯಾರು ಹುಟ್ಟಿರುವಂತಹ ಒಂದು ವಿಷಯವನ್ನು ತಮಗೆ ತಿಳಿಸಿದೆ.
ಈ ಕಡೆ. ಹ್ಮ್
ಇವಾಗ ಕನಕ ನಾಯಕರು ಕನಕದಾಸರಾಗಿ ಮಾರ್ಪಾಡುವ ಒಂದು ಸನ್ನಿವೇಶಗಳನ್ನು ಒಳಗೆ ಪೇಂಟಿಂಗ್ಸ್ ಮುಖಾಂತರ ಒಂದು ಸೀನನ್ನು ಕ್ರಿಯೇಟ್ ಮಾಡಿದ್ದಾರೆ. ಅವರು ಹುಟ್ಟಿದ್ರಿಂದ ಹಿಡಿದು ಅವರ ಅಂತ್ಯದವರೆಗೂ ಕೂಡ. ಇವಾಗ ಈ ಅರಮನೆಯ ಪ್ರಾಂಗಣದಲ್ಲಿ ನಾವೇನು ನೋಡ್ತಾ ಇದ್ದೀವಿ ಎಲ್ಲ ಪೇಂಟಿಂಗ್ಸ್ಗಳು, ಇವು ಕನಕದಾಸರ ಬರೆದಿರುವಂತಹ ಸಾಹಿತ್ಯಕ್ಕೆ ಸಂಬಂಧಪಟ್ಟಿರುವಂಥದ್ದು. ಇವಾಗ ನಾವು ವಿಶ್ಲೇಷಣೆ ಮಾಡಿ ಹೇಳಬೇಕಂದ್ರೆ ಈ ಶರಣ ಸಾಹಿತ್ಯ, ದಾಸ ಸಾಹಿತ್ಯ ಬೇರೆ ಬೇರೆ ಸ್ತರವಾದಂತಹ ಸಾಹಿತ್ಯಗಳು.
ಹ್ಮ್
ಅದರಲ್ಲಿ ಶರಣ ಸಾಹಿತ್ಯದಲ್ಲಿ ನಾವು ವಚನಗಳನ್ನು, ಬೆಡಗಿನ ವಚನಗಳನ್ನು ಕಂಡ್ರೆ, ದಾಸ ಸಾಹಿತ್ಯದಲ್ಲಿ ನಾವು ಕೀರ್ತನೆಗಳು, ಮುಂಡಿಗೆಗಳು, ಉಗಾಭೋಗಗಳು, ಸುಳಾದಿಗಳು ಮತ್ತು ಕನಕದಾಸರ ವಿಶೇಷತೆಯೇ ಮುಂಡಿಗೆಗಳು. ಮುಂಡಿಗೆಗಳನ್ನು ಹೆಚ್ಚು ಕಡಿಮೆ ಹೇಳಬೇಕಂದ್ರೆ ಒಂದೊಂದು ಮುಂಡಿಗೆ ಒಂದೊಂದು PhD seminar ಮಾಡಬಹುದು, ಅಷ್ಟು ಕ್ಲಿಷ್ಟಕರವಾಗಿದ್ದವು.
ಅಬ್ಬಬ್ಬಾ.
ಅದರಲ್ಲಿ ಕನಕದಾಸರು ಕೆಲವೊಂದು ಈ ಕೀರ್ತನೆಗಳನ್ನು ಹಾಕಿದ್ದೀವಿ.
ಹ್ಮ್
ಸತ್ಯವಂತರ ಸಂಘವಿರಲು ತೀರ್ಥವ್ಯಾತಕ್ಕೆ, ನಿತ್ಯ ಜ್ಞಾನಿಯಾದ ಮೇಲೆ ಚಿಂತೆಯಾತಕ್ಕೆ ಅಂತ. ಕನಕದಾಸರು ಎಂಥ ಅನುಭಾವಿ ಒಬ್ಬ ಸಂತರಾಗಿದ್ರು ಅಂದರೆ, ದೇವರ ಭಕ್ತಿಯ ಜೊತೆ ಸಮಾಜವನ್ನು ತಿದ್ದುವಂತಹ ಮತ್ತು ಸಮಾಜದಲ್ಲಿ ಮನುಷ್ಯ ಯಾವ ಥರ ನಡ್ಕೋಬೇಕು ಮತ್ತು ಯಾವ ಥರ ನಾವು ಇದ್ದರೆ ನಮಗೆ ಪಾರಮಾರ್ಥದ ಕಡೆ ನಾವು ಸಾಗ್ತೀವಿ ಅನ್ನೋದನ್ನು ಕನಕದಾಸರು ತಮ್ಮ ಕೀರ್ತನೆಯಲ್ಲಿ ಹೇಳಿದ್ದಾರೆ.
ಹೇಳಲ್ಪಟ್ಟಿದೆ.
ಹಾಗೆ ಇವೆಲ್ಲ ಮುಂಡಿಗೆ ಜಪವ ಮಾಡಿದರೇನು, ತಪವ ಮಾಡಿದರೇನು, ವಿಪರೀತ ಕಪಟ ಗುಣ ಕುಲಶವಿದ್ದವರು ಅಂತ ಹೇಳಿದರು.
ಹ್ಮ್ ಹ್ಮ್ ಹ್ಮ್
ನಾವು ಮನಸ್ಸಲ್ಲಿ ಒಂದಿಟ್ಕೊಂಡು ಜಪ, ತಪ, ಅನುಷ್ಠಾನ, ಹೋಮ ಹವನಗಳನ್ನು ಮಾಡ್ತೀವಿ. ಬಟ್ ಮನಸ್ಸಲ್ಲಿ ಕಲುಷ ಇದ್ರೆ ಅದು ಎಂತಕ್ಕೆ ಯೂಸು ಅಂತ ಕನಕದಾಸರು ಆವಾಗಿನ ಕಾಲ 14ನೇ ಶತಮಾನದಲ್ಲೇ ಹೇಳಿದ್ದಾರೆ. ಈ ಥರ ಕನಕದಾಸ
ಅದೇ ಒಂದೊಂದು ತುಂಬ ಇಂಪಾರ್ಟೆಂಟ್ ಒಂದು ವರ್ಡ್ ಇದೆ.
ಹಾ ಹಾ ಕರೆಕ್ಟ್ ಸರ್.
ಮಡದಿ ಮಕ್ಕಳಿಗೆಂದು ಒಡವೆ ವಸ್ತ್ರವ ಗಳಿಸೆ ಹಿಡಿಯಲ ಯಮನವರ ಕಟ್ಟಿಗೊಳಗಾಗಿ.
ಹಾ ಸರ್, ಅದು ಅವ್ರೇನು ಹೇಳ್ತಾರೆ, ಯಾವಾಗ ನಿಮ್ಮ ನುಡಿ ನಡೀತದಲ್ಲ, ನಿಮ್ಮ ಮಾತುಗಳು ನಡೀತಿರ್ತಾವಲ್ಲ, ಆವಾಗ ನೀವು ದಾನ ಮಾಡದೆ ಎಲ್ಲವನ್ನು ಗಳಿಸ್ಕೊಂತ ಹೋದ್ರಿ. ಆ ನಂತರ ಅದು ಯಾವುದಕ್ಕೆ ಸಮಾನ ಅಂದ್ರೆ ದಟ್ಟವಾದ ಅರಣ್ಯದಲ್ಲಿ ಕೆರೆ ತುಂಬಿ ಬತ್ತಿದಂತೆ.
ಎಸ್ ಎಸ್
ನೀವು ಅದನ್ನು ಇಟ್ಕೊಂಡಿರ್ತೀರಿ, ಆದ್ರೆ ಅದನ್ನು ಜನಕ್ಕೆ ಉಪಯೋಗ ಮಾಡಲ್ಲ.
ಹ್ಮ್ ಹ್ಮ್
ಅದು ಇನ್ನೊಂದು ಮಾತೇನು ಹೇಳ್ತಾರೆ, ಮಡದಿ ಮಕ್ಕಳಿಗೆಂದು ಒಡವೆ ವಸ್ತ್ರ ಗಳಿಸ್ತೀರಿ, ಯಾವಾಗ ಯಮನ ಪಾಶ ನಿಮಗೆ ಎಳ್ಕೊಂಡು ಹೋಗ್ತಾರ ಆವಾಗ ಅವ್ರು ತಡಿಲಿಕ್ಕೆ ಸಾಧ್ಯ ಇಲ್ಲ.
ಎಸ್ ಹ್ಮ್ ಸಾಧ್ಯ ಇಲ್ಲ.
ಯಾಕಂದ್ರೆ ನಾವು ಮಾಡಿರೋ ಕರ್ಮವನ್ನ ನಾವೇ ಕಳ್ಕೊಂಡು ಹೋಗ್ಬೇಕು.
ಮಾತ್ರ ಅದಷ್ಟೇ ಕೌಂಟ್ ಆಗೋದು, ಯಾರು ಬರೋದು ಇಲ್ಲ.
ಅದಕ್ಕೆ ಮಕ್ಕಳಾಗ್ಲಿ ಹೆಂಡತಿ ಆಗ್ಲಿ ಬಾಧ್ಯಳಲ್ಲ ಅಂತ ಹೇಳುವುದನ್ನ ಹೇಳಿದ್ದಾರೆ.
ರೈಟ್ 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 ಹ್ಮ್
ಆ ಥರ ಈ ಮೇಲೆ ಕಾಣ್ತಾ ಇರುವಂತಹ ಈ ಮೂರು ಪೇಂಟಿಂಗ್ಗಳು ಕನಕದಾಸರು ಸುಮಾರು ಕೀರ್ತನೆ, ಉಗಾಭೋಗ, ಸುಳಾದಿ ಮತ್ತು ಮುಂಡಿಗೆಗಳ ಜೊತೆ ಅತ್ಯಂತ ಮಹತ್ವವಾದಂತಹ 5 ಸಾಹಿತ್ಯ ಗದ್ಯ ಮತ್ತು ಪದ್ಯ ಭಾಗದಲ್ಲಿರುವಂತಹ ಸಾಹಿತ್ಯವನ್ನು ರಚಿಸಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇದು ನಳಚರಿತ್ರೆಗೆ ಸಂಬಂಧಪಟ್ಟಿರುವಂತಹ ಒಂದು ಮಾಡರ್ನ್ ಆರ್ಟ್ ಇದು.
ಹ್ಮ್ ಹ್ಮ್ ಹ್ಮ್
ಈ ಆರ್ಟ್ ಮುಖಾಂತರ ಅವರು ನಳಚರಿತ್ರೆಯನ್ನು ಬರೀಲಿಕ್ಕೆ ಒಂದು ವಿಶೇಷತೆ ಇದೆ.
ಹ್ಮ್
ಅವರು ತೀರಾ ದೇವರನ್ನ ನಂಬಿ ಕೆಡಲಿಲ್ಲ, ಅವರು ನಂಬದೇನೂ ಕೂಡ ನಾಸ್ತಿಕರಾಗಲಿಲ್ಲ.
ಹ್ಮ್
ಈ ನಳಚರಿತ್ರೆಯ ವಿಶೇಷತೆ ಏನಪ್ಪಾ ಅಂದರೆ, ಮನುಷ್ಯ ತನ್ನ ದುರ್ಗುಣಗಳಿಂದ ಯಾವ ಥರ ಅವನತಿ ಹೊಂದುತ್ತಾನೆ ಅನ್ನೋ ಸಂದೇಶವನ್ನು ಕೊಡಲಿಕ್ಕೆ ಕನಕದಾಸರು ನಳಚರಿತ್ರೆಯನ್ನು ಬರೆದಿರಬಹುದು ಅಂತ ಹೇಳಬಹುದು.
ಹ್ಮ್ ಹ್ಮ್
ಯಾಕಂದರೆ ವಿದರ್ಭ ದೇಶ ಮತ್ತು ಮಗಧ ದೇಶದ ಮಧ್ಯೆ ಒಂದು ಸಾಮರಸ್ಯತೆ ಇರ್ತದೆ.
ಹ್ಮ್
ವಿದರ್ಭ ದೇಶದ ರಾಜನ ಮಗಳ ಜೊತೆ, ದಮಯಂತಿ ಜೊತೆ ನಳ ಮಹಾರಾಜನ ಪರಿಣಯ ಅಂದರೆ ಪ್ರೇಮ ಕಾವ್ಯವನ್ನು ಬರೆದಿದ್ದಾರೆ ಅವರು. ಶೃಂಗಾರ ಸಾಹಿತ್ಯದ ಒಂದು ಪ್ರಕಾರದಲ್ಲಿ ಅತ್ಯಂತ ಮಾರ್ಮಿಕವಾಗಿ ನಳ ಮಹಾರಾಜನಿಗೆ ಯಾವ ಥರ ಒಂದು ವರದಾನ ಇರ್ತದೆ ಭಗವಂತನಿಂದ ಅಂದರೆ, ನೀರು ಮತ್ತು ಬೆಂಕಿ ಇಲ್ಲದೇನೆ ಜಗತ್ತಿನ ಅತ್ಯಂತ ಉತ್ಕೃಷ್ಟವಾದ ಅಡಿಗೆಯನ್ನು ರಚಿಸುವಂಥ ಬಾಣಸಿಗ.
ಓಹೋ.
ಗಂಡ್ಮಕ್ಳು ಯಾರಾದ್ರೂ ಅಡುಗೆ ಮಾಡಿದರೆ ನಳಪಾಕ ಮಾಡಿದ್ದೀರೇನೋ ಅಂತ ಕೇಳ್ತಾರೆ.
ಹ್ಮ್ ನಳಪಾಕ ನಳಪಾಕ.
ಆ ಕಾರಣದಿಂದ ಅಂತಹ ಒಂದು ಅವರಿಗೆ ವರದಾನವಿದ್ರೂ ಕೂಡ ಅವರಿಗೆ ಕೆಟ್ಟದಾದ ಜೂಜಾಡೋ ಒಂದು ಚಟದಿಂದ ಪೂರ್ತಿ ಅವನತಿ ಹೊಂದಿ ದೇಶ ನಿಕಾಲ ಆಗ್ತಾರೆ ಅವರು. ನಮ್ಮ ದೇಶ ಅಂದರೆ ಅವ್ರನ್ನ ಆಳ್ತಾ ಇರೋ ರಾಜಧಾನಿಯಿಂದನೇ ಅವ್ರಿಗೆ ನಿಷ್ಕಾಸಿತಗೊಳಿಸ್ತಾರೆ. ಆ ಕಾರಣಕ್ಕೆ ಇದು ಮಹಾಭಾರತದಲ್ಲಿ ಬರುವಂಥದ್ದು ಒಂದು ಉಪಕತೆ.
ಹ್ಮ್ ಹ್ಮ್
ಶೌನಕ ಋಷಿಗಳು ಗೆ ಇವರು ಧರ್ಮರಾಯ ಹೇಳ್ತಾರೆ, ನಾನು ನನ್ನ ಜೀವನದಲ್ಲಿ ಒಂದೇ ಒಂದು ಸುಳ್ಳನ್ನು ಹೇಳಿಲ್ಲ, ಆದರೂ ಕೂಡ ನನಗೆ ದಾರುಣವಾದಂತಹ 12 ವರ್ಷ ವನವಾಸ, 1 ವರ್ಷ 14 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸ ಬಂದಿದೆ. ಯಾವ ಕಾರಣಕ್ಕಿರ್ಬೋದು ಅಂದಾಗ, ನಿಮ್ಮ ಹಾಗೇನೇ ಒಬ್ಬ ಮನುಷ್ಯ ಶ್ರೇಷ್ಠ ನೃಪ, ನಳನೃಪ ಅಂತ ಕರಿತಿರ್ತಾರೆ. ಅವನಿಗೆ ಬಂದಿರುವಂಥ ದಾರುಣವಾದಂಥ ಒಂದು ಕತೆ ಹೇಳ್ತೇನೆ ಕೇಳಿ ಅಂತ ನಳಚರಿತ್ರೆಯನ್ನು ವಿವರಿಸ್ತಾರೆ. ಈ ನಳಚರಿತ್ರೆಯನ್ನು ಪಠನೆ ಮಾಡೋದು, ಮನನ ಮಾಡೋದ್ರಿಂದ ಶನಿ ಕಾಟ ಕೂಡ ಕಡಿಮೆ ಆಗ್ತದೆ ಅಂತ ಕೆಲವೊಬ್ಬರ ಅಭಿಪ್ರಾಯನೂ ಇದೆ.
ಹ್ಮ್ ಹ್ಮ್ ಅಭಿಪ್ರಾಯ ಹ್ಮ್
ಹಾಗೆ ಇವು ಮೂರು ಪೇಂಟಿಂಗ್ ನಳ ಮಹಾರಾಜ ಮತ್ತು ದಮಯಂತಿಯ ಪರಿಣಯ, ಮತ್ತು ಅವರು ಅಡವಿ ಪಾಲಾಗಿದ್ದು ಇದು.
ಹ್ಮ್
ಆನಂತರ ಅಡವಿಯಲ್ಲಿ ಮಧ್ಯರಾತ್ರಿ ದಮಯಂತಿಯನ್ನು ಬಿಟ್ಟು ಅವ್ರು ತಾವೊಬ್ಬರೇ ನನ್ನ ಬಂದ ಕಷ್ಟವನ್ನು ನಾನು ಒಬ್ಬನೇ ಕಳ್ಕೊತೀನಿ ಅಂತ ಹೋಗ್ತಾರೆ. ಕೊನೆಗೆ ಒಬ್ಬ ರಾಜನ ಹತ್ರ ಬಾಹುಕ ಎಂಬ ಋತುಪರ್ಣ ರಾಜನ ಹತ್ರ ಬಾಹುಕ ಎಂಬ ಹೆಸರಿನ ಸಾರಥಿಗನಾಗಿ ಕೊನೆಗೆ 7.5 ವರ್ಷ ಆ ಕಷ್ಟವನ್ನೆಲ್ಲ ಅನುಭವಿಸಿ ಕೊನೆಗೆ ಅವರು ಮುಕ್ತಿಯನ್ನು ಹೊಂದುತ್ತಾ ಇರುವಂಥ ಒಂದು ಸನ್ನಿವೇಶ.
ಹ್ಮ್ ಹ್ಮ್
ಅದೇ ಥರ ಕನಕದಾಸರು ಸುಮಾರು ಮುಂಡಿಗೆಗಳನ್ನು ಇಲ್ಲಿ ನಾವು ಡಿಸ್ಪ್ಲೇ ಮಾಡಿದ್ದೀವಿ.
ಹ್ಮ್
ಇಲ್ಲಿ ಬಂದಿರುವಂತಹ ಬರುವಂತಹ ಯಾತ್ರಾರ್ಥಿಗಳಿಗೆ ನನ್ನ ಒಂದು ಸಣ್ಣ ಮನವಿ ಏನಪ್ಪ ಅಂದರೆ, ಬಂದು ಔಟ್ಲುಕ್ ನೋಡ್ಕೊಂಡು ಹೋಗಬೇಡಿ, ಒಂದು 10-15 ನಿಮಿಷ ಸ್ಪೆಂಡ್ ಮಾಡಿ ಏನು ಬರೆದಿದ್ದಾರೆ, ಯಾಕೆ ಬರೆದಿದ್ದಾರೆ, ಇದರ ಅರ್ಥ ಏನು, ಇದರಿಂದ ನಾವು ಏನನ್ನು ತಿಳ್ಕೋಬಹುದು ಅನ್ನೋದನ್ನು ದಯವಿಟ್ಟು ಅದನ್ನು ನೋಡಿಕೊಂಡು ಮನನ ಮಾಡಿಕೊಂಡು ಹೋದರೆ ತುಂಬ ಚೆನ್ನಾಗಿರ್ತದೆ ಅಂತ ತಿಳ್ಸೋಕ್ಕೆ.
ಹ್ಮ್ ಹ್ಮ್ ಓದಬೇಕು, ಅರ್ಥ ಏನು ತಿಳ್ಕೋಬೋದು. ಎಸ್,
98 ವರ್ಷ ಬದುಕ್ತಾರೆ ಅವ್ರು. ಕನಕದಾಸರು ಬದುಕಿ ಬಾಳಿದಂತಹ ಸಿಚುವೇಶನನ್ನು ವಿಸ್ತೃತ ಮಾಡಿ ಹೇಳಬೇಕಂದ್ರೆ ಎಲ್ಲ ಥರದ ಜೀವನವನ್ನು ಕಂಡ್ರು ಅವರು. ಒಂಥರ ರಾಜನ ದಂಡನಾಯಕನಾಗಿ ಆಳಿ ಅತ್ಯಂತ ಶ್ರೀಮಂತಿಕೆಯನ್ನು ಕಂಡು ಮೆರೆದಂಥವರು ಕೊನೆಗೆ ತಿನ್ನಲಿಕ್ಕೆ ಕೂಳಿಲ್ದಾಗೆ ದಾಸಯ್ಯನಾಗಿ ಹೋಗುವಂಥ ಎರಡೂ ತಮ್ಮ ಅತ್ಯಂತ ಉನ್ನತ ಅತ್ಯಂತ ಅಧಮವಾದ ಸ್ಥಿತಿಯನ್ನು ಕೂಡ ಕಂಡ ಏಕೈಕ ದಾಸರಂದರೆ ನಮ್ಮ ಕನಕದಾಸರನ್ನು.
ಅಧಮವಾದ ಸ್ಥಿತಿ ಅಂದರೆ ಕನಕದಾಸ.
ಈ ಹಾಲಲ್ಲಿ ಕನಕದಾಸರ ಜೀವನ ಚರಿತ್ರೆಗೆ ಸಂಬಂಧಪಟ್ಟಿರುವಂತಹ ಪೇಂಟಿಂಗ್ ಮ್ಯೂಸಿಯಮನ್ನು ನೋಡ್ತಾ ಇದ್ದೀವಿ ಇವಾಗ.
ಹ್ಮ್
ಇದು ಮೊದಲನೇ ಪೇಂಟಿಂಗ್. ಕನಕದಾಸರ ತಂದೆ ವೀರಪ್ಪ ನಾಯಕ ಮತ್ತು ಬಚ್ಚಮ್ಮ ಅವರು ತಿರುಪತಿ ತಿಮ್ಮಪ್ಪನ ದರ್ಶನವನ್ನು, ಸಂತಾನ ಭಾಗ್ಯಕ್ಕಾಗಿ ತಿರುಪತಿ ತಿಮ್ಮಪ್ಪನ ಯಾತ್ರೆಯನ್ನು, ದರ್ಶನದ ಯಾತ್ರೆಯನ್ನು ಕೈಗೊಂಡಿರುವಂತಹ ಒಂದು ಸನ್ನಿವೇಶ.
ಹ್ಮ್ ಸಂತಾನ ಭಾಗ್ಯಕ್ಕಾಗಿ. ಹ್ಮ್
ಅದಾದ ನಂತರ ಕೋ ಇನ್ಸಿಡೆಂಟ್ಲಿ ಅವರಿಗೆ ವರ್ಷ ತುಂಬುವಷ್ಟರೊಳಗೆ ಒಂದು ಗಂಡು ಮಗುವಿನ ಜನನ ಆಗ್ತದೆ.
ಗಂಡು ಮಗ ಜನ್ಮ.
ಆ ಮಗುವಿನ ಹೆಸರು ತಿಮ್ಮಪ್ಪ ನಾಯಕ ಅಂತ ಹೆಸರಿಡ್ತಾರೆ.
ತಿಮ್ಮಪ್ಪ ನಾಯಕ.
ಅದೇ ಮಗು ಬೆಳೀತಾ ಬೆಳೀತಾ ಒಂದು ಪ್ರವರ್ಧಮಾನಕ್ಕೆ ಬರುವಾಗ ಎಷ್ಟು ಶಾಂತ ಮತ್ತು ಸದ್ಗುಣವುಳ್ಳಂಥ ಮಗು ಇರ್ತದೆ ಅಂದರೆ,
ಸರ್ಪವನ್ನು
ಅಲ್ಲಿ ಆ ಸರೀಸೃಪದಂಥ ಸರೀಸೃಪವನ್ನು ಕೂಡ ಅವರು ಏನು ಮಾಡ್ತಾರೆ, ಅದನ್ನು ಹೊಡಿಬೇಡ್ರಿ, ಅದು ನಮ್ಮ ಥರನೇ ಜೀವ ಇರುವಂಥ ಒಂದು ಜೀವಿ, ಅದನ್ನು ಹೊಡೆದ್ರೆ ಅದು ಸಾಯ್ತದೆ, ನಮಗೆ ಸಮಸ್ಯೆ ಆಗ್ತದೆ ಅದು ಅಂತ ಹೇಳಿ ಅದು ತನ್ನ ಗೆಳೆಯರೊಂದಿಗೆ ಆಡ್ತಾ ಇರುವಂಥ ಒಂದು ಸನ್ನಿವೇಶ.
ವಿಷ ಸರ್ಪ ಬಂದರು.
ಹಾಗೆ ಈ ಪೇಂಟಿಂಗನ್ನು ಹೇಳಬೇಕಂದ್ರೆ ಕನಕದಾಸರ ವಿದ್ಯಾಗುರುಗಳು ಅಂದರೆ ಬಂಕಾಪುರದ ಶ್ರೀನಿವಾಸಾಚಾರ್ಯರು.
ಹ್ಮ್.
ಬಂಕಾಪುರದ ಒಬ್ಬ ಗುರುಗಳನ್ನು ಕರೆಸಿ ಅವರಿಗೆ ವಿದ್ಯಾಭ್ಯಾಸವನ್ನು ಕೊಡಿಸ್ತಾ ಇರುವಂಥದ್ದು.
ಹ್ಮ್.
ವೀರಪ್ಪ ನಾಯಕರಿದ್ದಾರೆ, ಬಚ್ಚಮ್ಮ ಅವರಿದ್ದಾರೆ.
ಹ್ಮ್.
ಕನಕದಾಸ ಶ್ರೀನಿವಾಸಾಚಾರ್ಯರು ವೇದಾಧ್ಯಯನದಿಂದ ಹಿಡಿದು ಕನಕದಾಸರ ಒಂದು ಸಾಹಿತ್ಯ ಓದ್ತಾ ಇದ್ದರೆ ಅವರಿಗೆ 18 ಪುರಾಣಗಳು, 4 ವೇದಗಳು, 108 ಉಪನಿಷತ್ತುಗಳು ಕೂಡ ಕರಗತವಾಗಿದ್ದವೋ ಏನೋ ಅನಬಹುದಷ್ಟು ನಾಲೆಜ್ ಇದೆ.
ಹ್ಮ್. ಅಧ್ಯಯನ ನಾಲೆಜ್.
ಅವರು ಬರೆದಿರುವಂತಹ ರಾಮಧಾನ್ಯ ಚರಿತ್ರೆ ಆಗಲಿ, ನಳಚರಿತ್ರೆ ಆಗಲಿ, ಶ್ರೀ ಹರಿಭಕ್ತಿ ಸಾರ ಆಗಲಿ, ಮೋಹನ ತರಂಗಿಣಿ ಆಗಲಿ, ನರಸಿಂಹಸ್ತವ, ವಾಮನಹಸ್ತವ, ಬಹಳಷ್ಟು ಕೃತಿಗಳು ನಮಗೆ ಸಿಗಲೇ ಇಲ್ಲ ಕನಕದಾಸರು.
ಹ್ಮ್.
ಕೆಲವೊಂದು ಸಿಕ್ಕಿದಾವೆ, ಅವುಗಳನ್ನು ಪುಸ್ತಕಗಳು ಕೂಡ ಪ್ರಾಧಿಕಾರದವರು ಪ್ರಕಟಣೆ ಮಾಡಿದ್ದಾರೆ.
ಅದು ಅಲ್ಲಿ ಇಟ್ಟಿದ್ದಾರೆ. ಇಟ್ಟಿದ್ದಾರೆ. ಹ್ಮ್.
ಇದು ಅವರು ಯಾವಾಗ ಏಕಾಂತದಲ್ಲಿದ್ದಾಗ ಧ್ಯಾನ ಪ್ರಾಣಾಯಾಮ ಮಾಡ್ತಾ ಇರುವಂಥ ಒಂದು ಸಂದರ್ಭ.
ಸಪ್ತನಾಯಕರು ದೃಶ್ಯ, ಕುದುರೆ ಸವಾರಿ.
ಕೊನೆಗೆ ಅವರು ತಂದೆ ಅವರಿಗೆ ಒಂದು ಮಾತನ್ನು ಹೇಳ್ತಾರೆ, ವೇದಾಧ್ಯಯನ ಶಾಸ್ತ್ರಾಧ್ಯಯನ ಮಾಡ್ತಾ ಹೋದರೆ ನೀನು ಮುಂದೆ ದಂಡನಾಯಕನಾಗೋನಪ್ಪ, ಶಾಸ್ತ್ರಾಭ್ಯಾಸದ ಜೊತೆ ಶಸ್ತ್ರಾಭ್ಯಾಸವನ್ನು ಕೂಡ ಕಲ್ತ್ಕೊಂಡ್ರೆ ನಿನಗೆ ಅನುಕೂಲ ಆಗ್ತದೆ ಅಂದಾಗ ಅವರು ಕುದುರೆ ಸವಾರಿ, ಕತ್ತಿ ವರಸೆ ಮತ್ತು ಮಲ್ಲ ಯುದ್ಧಗಳನ್ನೆಲ್ಲ ಕಲಿತಾರೆ.
ಸವಾರಿ. ಎಸ್.
ಕೊನೆಗೆ ಅವರ ತರುಣಾವಸ್ಥೆಯಲ್ಲಿ ಅವರ ತಂದೆಯರು ತೀರಿ ಹೋಗ್ತಾರೆ.
ತೀರೋಗ್ತಾರೆ.
ತೀರಿ ಹೋದಾಗ ಅವರಿಗೆ ಮುಂದಿನ ದಂಡನಾಯಕರು ಯಾರು ಅಂತ ಕೃಷ್ಣದೇವರಾಯರು ಕೇಳಿದಾಗ ಮುಂದಿನ ದಂಡನಾಯಕರು ವೀರಪ್ಪ ನಾಯಕರ ಮಗ ತಿಮ್ಮಪ್ಪ ನಾಯಕನಾಗಲಿ ಅಂತ ಹೇಳ್ತಾರೆ.
ಹ್ಮ್.
ಆವಾಗ ಅವರಿಗೆ ಪಟ್ಟಾಧಿಕಾರ ಆಗ್ತದೆ.
ಎಸ್.
ಪಟ್ಟಾಧಿಕಾರ ಆದ ನಂತರ ತಂದೆ ತೀರಿ ಹೋಗಿರೋ ಸ್ಮರಣಾರ್ಥವಾಗಿ ಒಂದು ದೇವಸ್ಥಾನವನ್ನು ಕಟ್ಟಿಸ್ಬೇಕು ಅಂತ ತಿಮ್ಮಪ್ಪ ನಾಯಕರು ಅಗಸ್ತಾ ಇರ್ತಾರೆ.
ಹ್ಮ್. ಹಾಂ.
ಅಗಸ್ತಿರಬೇಕಾದ್ರೆ ಅಲ್ಲಿ ಅವರಿಗೆ 7 ಕೊಪ್ಪರಿಗೆ ಚಿನ್ನ ಸಿಗ್ತದೆ, ನಿಧಿ ಸಿಗ್ತದೆ.
ನಿಧಿ. ಹ್ಮ್.
ಸಿಕ್ಕ ನಂತರ ಅವ್ರೇನು ಮಾಡ್ತಾರೆ, ಆ ನಿಧಿಯನ್ನು ತಮ್ಮ ಸ್ವಂತಕ್ಕೆ ಉಪಯೋಗಿಸ್ದೆ ತಮ್ಮ ಅಧೀನದಲ್ಲಿರೋ 78 ಹಳ್ಳಿಯನ್ನು ಡೆವಲಪ್ ಮಾಡಲಿಕ್ಕೆ ಅಂತ ಅದನ್ನು ಉಪಯೋಗಿಸ್ತಾರೆ.
ಹ್ಮ್. ಹ್ಮ್.
ಹಂಗೆ ನೋಡಿದರೆ ಇವರು ದಂಡನಾಯಕರಿದ್ದರು, ಅವರಿಗೆ ಸಿಕ್ಕಿರುವಂಥ ನಿಧಿ ಮೇಲೆ ಇವ್ರಿಗಿನ್ನ ಮುಂಚಿನ ಹಕ್ಕು ಮಹಾರಾಜರಿಗಿತ್ತು, ಸಾಮ್ರಾಟರಿಗಿತ್ತು.
ಹ್ಮ್. ಸಾಮ್ರಾಟ್.
ಆದರೆ ಸಾಮ್ರಾಟರಿಗೆ ಗಮನಕ್ಕೆ ತರದೇನೆ ಇವರು ಅದನ್ನೆಲ್ಲ ತಮ್ಮ ಸ್ವಂತಕ್ಕೂ ಉಪಯೋಗಿಸಲ್ಲ, ಜನಕಾರ್ಯಕ್ಕಾಗಿ ಅಭಿವೃದ್ಧಿಗೋಸ್ಕರ ಹಾಕ್ತಾರೆ.
ಇಲ್ಲ, ಅಭಿವೃದ್ಧಿಗೋಸ್ಕರ ಯೂಸ್ ಮಾಡಿದ್ರು.
ಅವರು ಕೆರೆ ಕಟ್ಟಿಸ್ತಾರೆ, ದೇವಸ್ಥಾನಗಳನ್ನು ಕಟ್ಟಿಸ್ತಾರೆ, ಆನಂತರ ಸರಿಯಾದ ಸುಗಮವಾದ ರಸ್ತೆಗಳನ್ನು ನಿರ್ಮಾಣ ಮಾಡಿಸ್ತಾರೆ.
ಎಸ್ ಎಸ್ ಎಸ್. ರಸ್ತೆಗಳನ್ನು ಸಾರ್ವಜನಿಕ ಮೂಲಭೂತ ಸೌಕರ್ಯ ಕಲ್ಪಿಸಿಕೊಡ್ತಾರೆ.
ಧರ್ಮಛತ್ರ ಕಟ್ಟಿಸ್ತಾರೆ, ಅರವಟ್ಟಿಗೆ ಕಟ್ಟಿಸ್ತಾರೆ.
ಹ್ಮ್
ಈ ಥರ ಯಾವ ಉಳಿದಂತಹ ಚಿನ್ನ ಏನು ಮಾಡ್ತಾರೆ ಅವರು, ಜನ ಬಂದವರಿಗೆ ದಾನದ ರೂಪದಲ್ಲಿ ಕೊಡ್ತಾರೆ.
ಹ್ಮ್ ಹ್ಮ್
ಆ ಮಾತು ಹೆಂಗಾಗ್ತದೆ ಅಂದರೆ, ನಾಯಕರು ಕನಕದಾನ ಮಾಡ್ತಾ ಇದ್ದಾರೆ, ನಾಯಕರು ಕನಕದಾನ ಮಾಡ್ತಾ ಇದ್ದಾರೆ, ಹೋಗಿ ಕನಕ ನಾಯಕರು ದಾನ ಮಾಡ್ತಾ ಇದ್ದಾರೆ, ಕನಕ ನಾಯಕರು ದಾನ ಮಾಡ್ತಾ ಇದ್ದಾರೆ, ಆ ಥರ ಆಗ್ಬಿಡ್ತದೆ ಮಾತು.
ಹೌದು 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 ಹೌದು.
ಅದು ಕನಕ ಅನ್ನೋ ಹೆಸರು ಜನಗಳಿಂದ ಬಂದಿರೋದು ವಿನಃ ತಾವು ಇಟ್ಕೊಂಡಿರೋದಲ್ಲ.
ಹ್ಮ್ ಇಟ್ಕೊಂಡಿಲ್ಲ.
ಜನಗಳ ಬಾಯಿಯಿಂದ ಕನಕ ನಾಯಕ ಅನಿಸ್ಕೊಂಡಿರ್ತಾರೆ ಅವರು ಬಂಗಾರವನ್ನು ದಾನ ಮಾಡಿದ್ದಕ್ಕೆ.
ಹಾಂ ಹಾಂ.
ಮುಂದೆ
ವಿವಾಹ ಸಂದರ್ಭ.
ಅವರಿಗೆ ಲಚ್ಚಮ್ಮ ಅನ್ನೋರ ಜೊತೆ ಮದುವೆ ಆಗ್ತದೆ.
ಲಚ್ಚಮ್ಮ ತಾಯಿ ಬಚ್ಚಮ್ಮ, ಹೆಂಡತಿ ಲಚ್ಚಮ್ಮ.
ಲಚ್ಚಮ್ಮ ತಾಯಿ ಬಚ್ಚಮ್ಮ, ಹೆಂಡತಿ ಲಚ್ಚಮ್ಮ.
ಲಚ್ಚಮ್ಮ.
ಮದುವೆ ಆಗಿ ಅವ್ರಿಗೊಂದು ಗಂಡು ಸಂತಾನ ಆಗ್ತದೆ.
ಹಾಂ
ಆದರೆ ಆವಾಗಿನ ಸಂದರ್ಭದಲ್ಲಿ ಈ ದೊಡ್ಡ ದೊಡ್ಡ ಕಾಯಿಲೆಗಳು ಬರ್ತಿದ್ವು, ಪ್ಲೇಗು, ಮಾರ್ಗ, ಕಾಲರ ಆ ಥರದ.
ಹಾಂ ಹಾಂ, ಪ್ಲೇಗು, ಕಾಲರ. ಹೌದೌದು ಹೌದು. ಹ್ಞೂ
ಆ ಕಾಯಿಲೆಯಲ್ಲಿ ಅವರ ತಾಯಿ, ಹೆಂಡತಿ, ಮಗು ಒಂದೇ ಸರಿ ತೀರಿ ಹೋಗ್ತಾರೆ, ಸ್ವಲ್ಪ ದಿನದ ಡಿಫ್ರೆನ್ಸ್ ಒಳಗೆ.
ಹ್ಞೂ.
ಈ ದುಃಖದಲ್ಲಿ ಇರೋದನ್ನು ಕನಕದಾಸರು ಈ ದುಃಖದಲ್ಲಿರೋದನ್ನು ನೋಡಿ ಆದಿಲ್ಶಾಹಿಗಳು ಅವ್ರ ಮೇಲೆ ಯುದ್ಧಕ್ಕೆ ಬರ್ತಾರೆ, ಆಕ್ರಮಣ ಮಾಡ್ತಾರೆ.
ಹಾಂ, ಆಕ್ರಮಣ. ಹಾಂ.
ಆಕ್ರಮಣ ಮಾಡಿದಾಗ ಆ ಯುದ್ಧದಲ್ಲಿ ಏನಾಗ್ತದೆ, ಕನಕ ನಾಯಕರು ಪರಾಭವಗೊಂಡ್ಬಿಡ್ತಾರೆ.
ಸೋತು ಹೋಗ್ತಾರೆ.
ಸೋತು ಇನ್ನೇನು ಕನಕ ನಾಯಕ ಸತ್ತೇ ಹೋದರು ಅಂತ ಹೇಳಿ ಹೋಗಿ ಅವ್ರ ಇವ್ರನ್ನೆಲ್ಲ ಸಾಯಿಸಿ ಅರಮನೆ ಲೂಟಿ ಮಾಡೋದು, ದೇವಸ್ಥಾನದ ಒಡೆದು ಹಾಕೋದು, ಈ ಥರ ಮಾಡ್ತಿರ್ತಾರೆ.
ಹೋದರು ಅಂತ. ಹ್ಞೂ
ಇವರು ಮೂರ್ಛೆ ಅರೆಪ್ರಜ್ಞಾವಸ್ಥೆಯಲ್ಲಿ ಬಿದ್ದಿರುವಾಗ ಇನ್ನಾದರೂ ನನ್ನ ದಾಸನಾಗು ಕನಕ, ಇನ್ನಾದರೂ ನನ್ನ ದಾಸನಾಗು ಕನಕ ಅನ್ನೋ ಅಶರೀರವಾಣಿ ಕೇಳ್ತದಂತೆ. ಕನಕದಾಸರು ಅವರ ಸಾಹಿತ್ಯ, ಅವರ ಕೃತಿಗಳಲ್ಲಿ ಮತ್ತು ಅವರ ಜೀವನ ಚರಿತ್ರೆಯಲ್ಲಿ ಬರ್ತದದು.
ಹ್ಞೂ
ಇನ್ನಾದರೂ ನನ್ನ ದಾಸನಾಗು ಕನಕ ಅಂತ ನನ್ನನ್ನು ಯಾರು ಕೂಗ್ತಾ ಇದ್ದಾರೆ ಅಂತ ಅವರು ಎದ್ದು ನೋಡಿದಾಗ ಒಬ್ಬ ಸಣ್ಣ ಕೃಷ್ಣ ಒಬ್ಬ ಸಣ್ಣ ಬಾಲಕನ ರೂಪದಲ್ಲಿ ಆ ಥರ ಕೂಗ್ತಾ ಇದ್ದಾರೆ.
ಹ್ಞೂ
ನೀನು ಯಾರಪ್ಪ, ನಿನ್ನ ದಾಸನಾಗ ಯಾಕಾಗಬೇಕು ನಾನು ಅಂತ ಕೇಳಿದಾಗ, ಬಹುದಿನಗಳ ಹಿಂದೆ ನಿಮ್ಮ ತಂದೆ ತಾಯಿಗೆ ಮಕ್ಕಳಿಲ್ಲದ ಕಾಲದಲ್ಲಿ ಮುಂದೆ ನನಗೊಂದು ಗಂಡು ಸಂತಾನ ಕೊಟ್ಟಿದ್ದೆ ಆತಂದ್ರೆ ನಿನ್ನ ದಾಸನನ್ನಾಗಿ ಮಾಡ್ತೀನಿ ಅಂತ ನಿಮ್ಮ ತಾಯಿ ಕೇಳ್ಕೊಂಡಿದ್ಲು.
ಹ್ಞೂ.
ಆ ಕಾರಣದಿಂದ ನೀನು ನನ್ನ ದಾಸನಾಗು ಅಂತ ಹೇಳ್ತಾರೆ. ಅವಾಗ ಕನಕನಾಯಕರು ಹೇಳ್ತಾರೆ, ನಾನು ರಾಜ ಆಳ್ದವನು, ರಾಜ ಆಳುವವನು ಅಂತೂ ನಿನ್ನ ದಾಸ ಆಗಿ ಭಿಕ್ಷೆ ಬೇಡ್ಕೊಂತ ಓಡಾಡ್ಲಾ ಅಂತ ಹೇಳ್ತಾರೆ. ಅದೇ ನಿನ್ನ ನಿಜವಾದ ನಿನ್ನ ಹುಟ್ಟಿಗೆ ಕಾರಣ ಆಗೋದೇ ದಾಸತ್ವ, ನಿನ್ನನ್ನು ದಾಸನಾಗಲೇಬೇಕು ಅಂತ ಸುಮಾರು ಪರೀಕ್ಷೆಗಳನ್ನು ಒಳಪಡ್ತಾರೆ ಅವರು ಕನಕನಾಥರು. ನಂತರ ಅವ್ರು ಏನು ಮಾಡ್ತಾರೆ, ಆಯಿತು ನಾನು ನಿನಗೆ ಸೋತ್ನಪ್ಪ, ನಾನು ದಾಸ ದೀಕ್ಷೆಯನ್ನು ಪಡಿತೀನಿ ಅಂತ ಹೇಳಿ ನನ್ನ ಅಧಿಕಾರವನ್ನು ಹಸ್ತಾಂತರಿಸಬೇಕಲ್ಲ, ವಿಜಯನಗರಕ್ಕೆ ಹೋಗ್ತಾರೆ.
ಹ್ಮ್.
ವಿಜಯನಗರಕ್ಕೆ ಹೋಗಬೇಕು ಅಂತ ಹೋಗುವಾಗ ರಣರಂಗದಿಂದ ಬಾಡಕ್ಕೆ ಬರ್ತಾರೆ.
ಹ್ಮ್.
ಅಲ್ಲಿ ಬಂದು ನೋಡಿದರೆ ಅವರು ಪೂರ್ತಿ ಅರಮನೆ ಎಲ್ಲ ಒಡೆದು ಹಾಕಿರ್ತಾರೆ, ದೇವಸ್ಥಾನ ಒಡೆದು ಹಾಕಿರ್ತಾರೆ.
ಒಡೆದಾಕಿರ್ತಾರೆ.
ಅಲ್ಲಿ ದೇವಸ್ಥಾನದ ಹತ್ರ ಹೋಗಿ ನೋಡುವಾಗ ಒಂದು ಆದಿಕೇಶವನ ಸಣ್ಣ ಮೂರ್ತಿ ಒಂದು ಬಿಟ್ಟರೆ ಎಲ್ಲವನ್ನೂ ಕೂಡ ಧ್ವಂಸಗೊಳಿಸಿರ್ತಾರೆ.
ಹ್ಮ್. ಹ್ಮ್.
ಆ ಮೂರ್ತಿಯನ್ನು ತಗೊಂಡು ಅವ್ರು ಏನು ಮಾಡ್ತಾರೆ, ಅವರ ಅಧೀನದಲ್ಲಿರುವಂತಹ ಕಾಗಿನೆಲೆಗೆ ಹೋಗ್ತಾರೆ.
ಹ್ಮ್. ಹ್ಮ್.
ಕಾಗಿನೆಲೆಯಲ್ಲಿ ಹೋಗಿ ಅಲ್ಲಿರುವಂಥ ಪ್ರಸನ್ನ ನರಸಿಂಹ ದೇವಸ್ಥಾನದಲ್ಲಿ ಆ ಮೂರ್ತಿಯನ್ನು ಸ್ಥಾಪನೆ ಮಾಡಿ ಪ್ರತಿಷ್ಠಾಪನೆ ಮಾಡಿ ಅಲ್ಲಿ ಪೂಜಾರಿಗಳು ಪೂಜಾ ಕೈಂಕರ್ಯವನ್ನು ಆ ಪೂಜಾರಿಗಳಿಗೆ ಒಪ್ಪಿಸಿ ವಾಪಸ್ ಅವರು ವಿಜಯನಗರಕ್ಕೆ ಬರ್ತಾರೆ.
ಪ್ರತಿಷ್ಠಾಪನೆ ಮಾಡ್ತಾರೆ. ಹ್ಮ್.
ಬಂದು ರಾಜನಲ್ಲಿ ಅರಿಕೆ ಮಾಡ್ಕೋತಾರೆ, ನಾನು ಈ ಥರ ದಂಡನಾಯಕತ್ವವನ್ನು ಬಿಡ್ತಾ ಇದ್ದೀನಿ, ನಾನು ದಾಸನಾಗಬೇಕು ಅಂದ್ಕೊಂಡಿದ್ದೀನಿ ಅಂತ. ಆವಾಗ ಕುಲಗುರು ತಾತಾಚಾರ್ಯರನ್ನ ಭೇಟಿಯಾಗಲಿ ಅಂತ ರಾಜ ಅವ್ರಿಗೆ ಮಾತು ಹೇಳ್ತಾರೆ.
ಹ್ಮ್.
ತಾತಾಚಾರ್ಯರಿಗೆ ಹೋಗಿ ಕೇಳಿದರೆ, ನಾನು ಶ್ರೀ ವೈಷ್ಣವನಾಗಿರೋ ಕಾರಣದಿಂದ ನಿಮಗೆ ದೀಕ್ಷೆಯನ್ನು ಕೊಡ್ಲಿಕ್ಕೆ ಬರಲ್ಲ, ನೀವು ಹೋಗಿ ವ್ಯಾಸರಾಯರನ್ನ ಭೇಟಿಯಾಗ್ರಿ ಅಂತ ಹೇಳ್ತಾರೆ. ವ್ಯಾಸರಾಯರು ಎಲ್ಲಿದ್ದಾರೆ ಅಂತ ಕೇಳಿದಾಗ, ಕೃಷ್ಣದೇವರಾಯನಿಗೆ ಕುಹುಯೋಗ ಬಂದಿದೆ, ಆ ಕುಹುಯೋಗ ಪರಿಹಾರ್ಥವಾಗಿ ಅವರು ಒಂದು ಕೆರೆ ಕಟ್ಟಿಸ್ತಾ ಇದ್ದಾರೆ ಆಂಧ್ರ ಪ್ರದೇಶದ ಮದನಪಲ್ಲಿಯಲ್ಲಿ, ಅಲ್ಲಿ ಹೋಗಿ ನೀವು ಅವ್ರನ್ನ ಕಾಣ್ರಿ ಅಂತ.
ಹ್ಮ್.
ಅವರು ಆಂಧ್ರ ಪ್ರದೇಶದ.